Chikkamagaluru ತಾಲೂಕಿನ ಕಳಸಾಪುರ ಭಾಗದ ರೈತರ ಜೀವನಾಡಿಯಾದ ಕಳಸಾಪುರ ಹಿರೇಕೆರೆ ತುಂಬಿ ಕೋಡಿ ಬಿದ್ದಿದ್ದು ಈ ಭಾಗದ ರೈತರಲ್ಲಿ ಮಂದಹಾಸ ತಂದಿದೆ. ಈ ಸಂಬಂಧ ಇಂದು ಶಾಸಕರಾದ HD Thammaiah ಅವರು ಕಳಸಾಪುರ ಹಿರೇಕೆರೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಹಲವು ವರ್ಷಗಳ ರೈತರ ಹೋರಾಟಗಾರರ ಪ್ರಯತ್ನದ ಫಲವಾಗಿ ಕರಗಡ ಯೋಜನೆಯಿಂದ ಈ ಭಾಗದ ಕೆರೆಗಳಿಗೆ ಮೋಟಾರ್ ಮೂಲಕ ನೀರು ಹರಿಸುತ್ತಿದ್ದು ಈ ಭಾಗದ ರೈತರಲ್ಲಿ ಹರ್ಷ ಮನೆ ಮಾಡಿದೆ. ಈ ವರ್ಷ ಉತ್ತಮ ಮಳೆಯಾದ ಕಾರಣ ಬಹುತೇಕ ಕೆರೆಗಳು ತುಂಬುತ್ತಿದ್ದು ಸಂತಸ ತಂದಿದೆ.
ಕಳೆದ ವರ್ಷನೇ ಪ್ರಾರಂಭ ಮಾಡಬೇಕು ಕರಗಡದನ್ನು ಅಂತ ತುಂಬ ಪ್ರಯತ್ನ ಪಟ್ವಿ. ಇವತ್ತು ಕಳಸಾಪುರದ ಕೆರೆ ಕೋಡಿ ಬಿದ್ದು ತಿಮ್ಮಪ್ಪರಾಯನ ಕೆರೆಗೆ ಹೋಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ.
ಕರಗಡದ ಮೂಲಕ ಕಳಸಾಪುರ ಕೆರೆಗೆ ನೀರು ತುಂಬಿಸಿದ್ದು ಮುಂದಿನ ದಿನಗಳಲ್ಲಿ ಬೆಳವಾಡಿ, ಈಶ್ವರಹಳ್ಳಿ ಕೆರೆ ಸೇರಿದಂತೆ ಈ ಭಾಗದ ಕೆಲ ಕೆರೆಗಳಿಗೆ ನೀರು ತುಂಬಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಶಾಸಕ HD Thammaiah ತಿಳಿಸಿದರು.
ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ನಾಯಕ ಇರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗಾಯತ್ರಿ, ಭೂಮಿಗೆ ಭೂಮಿ ತಾಯಿ ಅಂತ ಹೋಲಿಸ್ತೀವಿ, ಗಂಗೆಗೆ ಗಂಗಾ ಮಾತಾ ಅಂತ ಹೋಲಿಸ್ತೀವಿ. ಇವತ್ತು ಗಂಗೆ ಒಲಿದು ಒಳ್ಳೆ ಮಳೆಯನ್ನು ಬಂದು ಎಲ್ಲ ಕೆರೆಗಳು ತುಂಬ್ತಾ ಇದೆ ಅಂದಾಗ ರೈತರು ತುಂಬ ಸಂತೋಷವಾಗಿರ್ತಾರೆ. ಹಾಗಾಗಿ ನಾವು ದೇವರಲ್ಲಿ ಬೇಡ್ಕೊಳೋದಿಷ್ಟೇ, ಅದು ಕಳಸಾಪುರದಲ್ಲಿ ಬಂದು ರಂಗನಾಥ ಸ್ವಾಮಿ ಬೇಡ್ಕೊಳೋದು ಅಷ್ಟೇ, ಇನ್ನೊಂದು ದೇವರಂದ್ರಲ್ಲಿ ಹೋಗಿ ರಾಮೇಶ್ವರನ್ ಬೇಡ್ಕೊಳೋದು ಅಷ್ಟೇ, ಮುಳ್ಳಯ್ಯನಗಿರಿಲಿ ಹೋಗಿ ಅಜ್ಜಯ್ಯನ ಬೇಡ್ಕೊಳೋದು ಅಷ್ಟೇ, ಎಲ್ಲ ದೇವರಲ್ಲೂ ಎಲ್ಲ ದೇವಿಗಳಲ್ಲೂ ಬೇಡ್ಕೊಳೋದು ಒಳ್ಳೆ ಮಳೆ ಕೊಡಪ್ಪ, ಒಳ್ಳೆ ಬೆಳೆ ಕೊಡಪ್ಪ, ರೈತ ಬೆಳೆದಂಥ ಒಳ್ಳೆ ಬೆಳೆಗೆ ಒಳ್ಳೆ ಬೆಲೆ ಕೊಡಪ್ಪ ಅಂತ ಕೇಳ್ಕೊಂತೀವಿ. ರೈತನಿಗೆ ಒಳ್ಳೆ ಮಳೆ, ಒಳ್ಳೆ ಬೆಲೆ, ಒಳ್ಳೆ ಬೆಳೆ ಸಿಕ್ಕಿದಾಗ ಇಡೀ ದೇಶ ಸಮೃದ್ಧಿ ಆಗಿರ್ತದೆ. ದೇವರು ಮಳೆ ಕೊಟ್ಟಿರೋದಕ್ಕೆ ಮಲೆನಾಡಲ್ಲಿ ಅಲ್ಲಿ ನೀರು ಬರೋತ್ತಿಗೆ ನಾವು ಕರಗಡದಲ್ಲಿ ಮೋಟ್ರ್ ಇಟ್ಟು ರನ್ ಮಾಡಿ ಈ ಕೆರೆನ ತುಂಬಿಸಿದ್ದೀವಿ. ಮುಂದೆ ತಿಮ್ಮಪ್ಪರಾಯನ ಕೆರೆ, ಈಶ್ವರಹಳ್ಳಿ ಕೆರೆ ತುಂಬಿ ಬೆಳವಾಡಿ ಕೆರೆನೂ ತುಂಬಬೇಕು ಅನ್ನೋದು ನಮ್ಮ ಮಹದಾಸೆ.
ಕೆರೆ ಜೀವನಾಡಿ ಅಂತ ಏನು ಹೇಳ್ತಾರೆ, ರೈತರ ಜೀವನಾಡಿ ಅಂತ ಹೇಳಿ, ಅದು ಇವತ್ತು ನಮಗೆ ಯಶಸ್ವಿಯಾಗಿದೆ.
ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತೇಗೌಡ ಅವರು ಮಾತನಾಡಿ, ಕರಗಡ ಯೋಜನೆಯ ಮೂಲಕ ಕೆರೆಗೆ ನೀರು ತುಂಬಿಸಿ ಶಾಸಕರು ಮತ್ತು ರೈತ ಮುಖಂಡರೊಂದಿಗೆ ಬಾಗಿನ ಅರ್ಪಿಸಿದ್ದು ಸಂತಸ ತಂದಿದೆ.
ದೈವ ಪ್ರಯತ್ನದಿಂದ ಇದೆಲ್ಲ ಆಗಿರೋ ಅಂಥದ್ದು. ಯಾಕೆಂದರೆ ಮನುಷ್ಯ ಪ್ರಯತ್ನ ಸಾಕಷ್ಟು ಮಾಡಿ ದೈವ ಪ್ರಯತ್ನನೂ ಇರಬೇಕು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ.
ಈ ಭಾಗದ ಕೆರೆಗಳಿಗೆ ನೀರು ಹರಿಸಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ ಶಾಸಕರು ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾವೆಲ್ಲರೂ ಸಹ ಈ ಹೋರಾಟ ಸಮಿತಿಯವರು ಏನೆಲ್ಲ ಇದು ಮಾಡಿದ್ರು ಅದಕ್ಕೆ ನಾವು ಬೆಂಬಲವನ್ನು ಕೊಟ್ಟು ನಮ್ಮ 2013ರಲ್ಲಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು, ತಂಗಡಗಿಯವರು ಇದಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿರೋಂಥದ್ದು. ಬಹಳಷ್ಟು ಹಣವನ್ನು, ಒಂದು 20 ಕೋಟಿಯಷ್ಟು ಹಣವನ್ನು ಕೊಟ್ಟು ಆ ದಿನಗಳಲ್ಲಿ ಕೆಲಸಗಳನ್ನು ಮಾಡಿದರು. ಆದರೆ ಅವತ್ತು ದೈವ ಪ್ರಯತ್ನ ಇರಲಿಲ್ಲ, ಹಾಗಾಗಿ ನಮಗೆ ಅದು ಸಕ್ಸಸ್ ಆಗಲಿಲ್ಲ. ಇವತ್ತು ಅದು ನಮಗೆ ಫಲವನ್ನು ಕೊಟ್ಟಿದೆ. ಈ ಭಾಗದಲ್ಲಿ ಬಹಳ ಸಂಕಷ್ಟದಲ್ಲಿದ್ದರು. ಇಲ್ಲಿರುವಂಥ ಯುವಕರೆಲ್ಲ ಆಲ್ಮೋಸ್ಟು ಬೆಂಗಳೂರಿನಲ್ಲಿ ನೆಲೆಸಿದ್ರು. ಏನು ಅಂದರೆ ಕೆಲಸ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಬೆಂಗಳೂರಿನಲ್ಲಿ ನೆಲೆಸಿದ್ರು. MLA ಸ್ಥಾನಕ್ಕೆ ನಿಲ್ಲಬೇಕಾದ್ರೆ ತಮ್ಮಯ್ಯನವ್ರನ್ನ ನಾವು ಕೇಳಿದ್ವು, ನಮಗೆ ಏನು ಮಾಡಬೇಡ್ರಿ ನೀವು, ಮೊದಲು ಈ ರೈತರಿಗೆ ಕೊಡುವಂಥ ನೀರನ್ನು ಕೊಡಿಸುವಂಥ ಕೆಲಸಗಳನ್ನ ನಾವು ಸೇರ್ಕೊಂಡು ಮಾಡಬೇಕು. ಅದನ್ನು ಬಿಟ್ಟರೆ ನಿಮ್ಗೆ ಏನು ಕೇಳಲ್ಲ ಇಲ್ಲಿ ರೈತರು. ಮೊದಲು ನೀರಿನ ಅವಶ್ಯಕತೆ ಇದೆ ನಮಗೆ, ಮೊದಲು ನೀರಿನ ಆದ್ಯತೆಗೆ ಕೊಡಬೇಕು. ಬಾಗಿನವನ್ನು ಅರ್ಪಿಸಿದೀವಿ, ಅದೆಲ್ಲ ದೈವ ಪ್ರಯತ್ನದಿಂದ ಆಗಿರುವಂಥದ್ದು.
ಕಾರ್ಯಕ್ರಮದಲ್ಲಿ ಮುಖಂಡರಾದ ರೇಖಾ ಹುಲಿಯಪ್ಪಗೌಡ, ರೈತ ಹೋರಾಟಗಾರರಾದ ಗುರುಶಾಂತಪ್ಪ, ರವೀಶ್ ಕ್ಯಾತನಬೀಡು ಹಾಗೂ ಸ್ಥಳೀಯ ಮುಖಂಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.